ಶ್ರೀ ಗುರು ಬಸವಲಿಂಗಾಯ ನಮಃ. ಇಂದಿನ ಬಸವಣ್ಣನವರ ವಚನ ಹೀಗಿದೆ. ನಿಮ್ಮ ಭಕ್ತಿಯಲ್ಲಿ ಧರಧುರನೆಂಬೆ, ದಿಟಕ್ಕೆ ಬಂದಡೆ ಅಡ್ಡ ಮುಖವನಿಕ್ಕುವೆ, ಗರುಡಂಗೆ ಘಟಸರ್ಪನ ತೋರುವಂತೆ ಶಿವಶರಣೆಂದಡೆ ಕಿವಿ ಕೇಳದಂತಿಹೆನು, ಮನಕ್ಕೆ ಮನವೇ ಸಾಕ್ಷಿಯಯ್ಯ ಕೂಡಲ ಸಂಗಮ ದೇವ. ಈ ವಚನದ ಸಾರ ಹೀಗಿದೆ. ಭಕ್ತಿಯಲ್ಲಿ ನಾನೇ ಶ್ರೇಷ್ಠನೆಂದು ಮೆರೆಯುತ್ತೇನೆ. ಅದನ್ನು ಒರೆಗೆ ಹಚ್ಚುವ ಸಂದರ್ಭ ಬಂದಾಗ ಗರುಡನನ್ನು ಕಂಡ ಸರ್ಪವು ಮುಖ ತಿರುಗಿಸುವಂತೆ ನಾನೂ ಕೂಡ ಮುಖ ತಿರುಗಿಸುತ್ತೇನೆ. ಶಿವಶರಣರು ಶರಣು ಎಂದಡೆ ಅದನ್ನು ಕಿವಿಗಳು ಕೇಳದಂತಿರುತ್ತೇನೆ. ಶಿವಶರಣರನ್ನು ಉದಾಸೀನದಿಂದ ಕಾಣುವ ನನ್ನ ಕಪಟ ಭಕ್ತಿಗೆ ಮನವೇ ಸಾಕ್ಷಿ ಎಂಬ ಆತ್ಮನಿರೀಕ್ಷೆಯ ಮಾತುಗಳಲ್ಲಿ ಭಕ್ತನಾದವನು ಭಕ್ತಿಯಲ್ಲಿ ಕಪಟವನ್ನು ತೋರದೆ ಶಿವಶರಣರನ್ನು ಉದಾಸೀನದಿಂದ ಕಾಣದೆ ಭಕ್ತಿಯನ್ನು ಆಚರಿಸಬೇಕೆಂಬ ಭಾವ ಈ ವಚನದಲ್ಲಿ ಮಡುಗಟ್ಟಿದೆ. ಇಂದಿನ ಮಾತು: ನಿದ್ರಿಸುವಾಗ ಬೀಳುವ ಕನಸಿಗಿಂತ ಎಚ್ಚರವಿರುವಾಗ ಬೀಳುವ ಕನಸು ಹೆಚ್ಚಿನದು. ಕಂಡ ಕನಸು ನನಸಾಗುವ ದಿಶೆಯಲ್ಲಿ ನಮ್ಮ ಪ್ರಯತ್ನ ಸದಾ ಇರಲಿ. ವೃಕ್ಷಕ್ಕೆ ದುಃಖ ಬೇರು ಎನಿಸಿದರೆ ಸಂತೋಷ ಕೊಂಬೆಗಳು. ಬೇರು ಕೊಂಬೆಗಳೆರಡು ಮರದ ಲವಲವಿಕೆಗೆ ಅಗತ್ಯವಾಗಿವೆ. ಅಂತೆಯೇ ಜೀವನಕ್ಕೆ ದುಃಖ ಮತ್ತು ಸಂತೋಷಗಳಾಗಿವೆ. ಶರಣು ಶರಣಾರ್ಥಿಗಳು.